ಕಳೆದ ಕೆಲವು ದಿನಗಳಿಂದ ಗೊಂದಲ ಹಾಗೂ ಚರ್ಚೆಗೆ ಒಳಗಾಗಿದ್ದ ಬೆಳ್ತಂಗಡಿಯ ವಿಘ್ನೇಶ್ ಸಿಟಿ ಕಾಂಪ್ಲೆಕ್ಸ್ನ ಮುಂಭಾಗದ ಚರಂಡಿಯ ಸ್ಲ್ಯಾಬ್ ಮುಚ್ಚುವ ವಿಚಾರದಲ್ಲಿ ಪಟ್ಟಣ ಪಂಚಾಯತ್ ಒಂದು ನಿರ್ಧಾರವನ್ನು ಕೈಗೊಂಡಿದೆ. ನಿನ್ನೆ ಬಾಡಿಗೆದಾರರು ಹಾಗೂ ಕಟ್ಟಡ ಮಾಲೀಕರು ಚರಂಡಿಯ ಸ್ಲ್ಯಾಬ್ ಮುಚ್ಚುವಂತೆ ಪಟ್ಟಣ ಪಂಚಾಯತ್ಗೆ ಮನವಿಯನ್ನ ನೀಡಿದರು. ಈ ಮನವಿ ಇಂದು ನಡೆದ ಸಾಮಾನ್ಯ ಸಭೆಯಲ್ಲಿ ಚರ್ಚೆಗೆ ಒಳಪಟ್ಟು ಸರ್ವಾನುಮತದ ನಿರ್ಣಯವನ್ನು ಕೈಗೊಳ್ಳಲಾಗಿದೆ. ವಿಘ್ನೇಶ್ ಸಿಟಿ ಕಾಂಪ್ಲೆಕ್ಸ್ ಬಳಿ ತೆರೆದಿರುವ ಚರಂಡಿಯನ್ನ ಪಟ್ಟಣ ಪಂಚಾಯತ್ ಮುಚ್ಚುವುದಿಲ್ಲ ಎಂದು ಸಭೆಯಲ್ಲಿ ನಿರ್ಣಯಿಸಲಾಗಿದೆ. ಕಟ್ಟಡ ಮಾಲೀಕರು ಅಥವಾ ಅಂಗಡಿ ಮಾಲೀಕರೇ ಆ ಚರಂಡಿಗೆ ಹಾಸುಗಲ್ಲು ಹಾಕಿಕೊಳ್ಳಬೇಕು ಎಂದು ಸಭೆಯಲ್ಲಿ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ಜಯಾನಂದ ಗೌಡ ಅವರು ತಿಳಿಸಿದ್ದಾರೆ. ಇನ್ನು ಈ ಬಿಲ್ಡಿಂಗ್ ಬಳಿ ಇರುವ ಪಾರ್ಕಿಂಗ್ ಸಮಸ್ಯೆಯ ಬಗ್ಗೆ ಜಿಲ್ಲಾಧಿಕಾರಿಯವರಿಗೆ ದೂರು ನೀಡುವ ಕುರಿತು ನಿರ್ಣಯ ಕೈಗೊಳ್ಳಲಾಗಿದೆ.
ಡಿ ಸಿಗೆ ಇವತ್ತು ನಾವು ಇಲ್ಲಿಂದ ಒಂದು ಇವತ್ತು ನಿರ್ಣಯ ಮಾಡಿ ಬರಬೇಕು. ಆ ಪಟ್ಟ ಕಟ್ಟಡದ ಪಾರ್ಕಿಂಗ್ ಅನ್ನು ಗುರುತಿಸಿಕೊಡ್ಬೇಕು ನಮಗೆ. ಮತ್ತೆ ಆ ಪ- ಪರಿಸರದಲ್ಲಿ ಜನರಿಗೆ ಓಡಾಡಲಿಕ್ಕೆ ವ್ಯವಸ್ಥೆ, ವಾಹನಗಳಿಗೆ ತಡೆ ಆಗಬಾರ್ದು. ಮತ್ತು ಆ ಕಟ್ಟಡಕ್ಕೆ ಏನು ಚರಂಡಿ ದಾಟಲಿಕ್ಕೆ ಹೋಗಬೇಕು, ಅದಕ್ಕೆ ಚಪ್ಪಡಿಕಲ್ಲನ್ನು ಕಟ್ಟಡ ಮಾಲಕರು ಅಥವಾ ಅಂಗಡಿ ಮಾಲಕರೇ ಹಾಕಿಕೊಳ್ಬೇಕು. ನಗರ ಪಂಚಾಯತಿಯಿಂದ ಆ ಚರಂಡಿಗೆ ಮುಚ್ಚಿಗೆಯನ್ನು ಹಾಕಿ ಕೊಡುವುದಿಲ್ಲ. ಒಂದು ವೇಳೆ ಕಟ್ಟಡ ಮಾಲಕರು ಅಥವಾ ಅಂಗಡಿ ಮಾಲಕರು ಈ ಚರಂಡಿಗೆ ಮುಚ್ಚಲಿಕ್ಕೆ ಹಾಕಿದ್ರೆ ಮಳೆಗಾಲದಲ್ಲಿ ಅದನ್ನು ಅವರು ತೆರೆದು ಕ್ಲೀನ್ ಮಾಡಿ ಸರಾಗವಾಗಿ ನೀರು ಹಾಕುವಾಗೆ ವ್ಯವಸ್ಥೆ ಮಾಡಬೇಕು. ಅದು ಅಲ್ಲದೆ ಒಂದು ಎರಡು ಮೂರು ಕಡೆಯಲ್ಲಿ ಸ್ಲ್ಯಾಬ್ ಅನ್ನು ತೆಗೆದು ನಾವು ಚೆಕ್ ಮಾಡಲಿಕ್ಕೆ ಆಗುವಾಗೆ ತೆರೆಯುವಂತ ಸ್ಲ್ಯಾಬ್ ಹಾಕಬೇಕು ಅಂತ ಪಂಚಾಯತಿಗೆ ಅವರು ಬರೆದು ಕೊಟ್ಟು ಸ್ಲ್ಯಾಬ್ ಹಾಕಬೇಕು. ಇದು ನಮ್ಮ ಇವತ್ತಿನ ಪಂಚಾಯತ್ ನಿರ್ಣಯ. ಇಲ್ಲ.
ವಿಕಾಸ ಬ್ಯಾಂಕಿನವರು ನಮಗೆ ಒಂದು ಪಂಚಾಯತಿಗೆ ಮನವಿ ಕೊಟ್ಟಿದ್ದಾರೆ, ವಿಘ್ನೇಶ್ ಬಿಲ್ಡಿಂಗಿನ ಸುತ್ತ ಇರುವ ಸಿ ಸಿ ಚರಂಡಿಗೆ ಮುಚ್ಚಳಿಕೆ ಹಾಕಿಕೊಡಬೇಕು ಅಂತ. ಪಟ್ಟಣ ಪಂಚಾಯತಿಯಿಂದ ಒಂದು ಖಾಸಗಿ ಬಿಲ್ಡಿಂಗಿನ ಹತ್ತಿರಕ್ಕೆ ನಾವು ಮುಚ್ಚಳಿಕೆ ಹಾಕಿಕೊಡುವ ಕ್ರಮ ಇಲ್ಲ. ಅದು ಬಿಲ್ಡಿಂಗಿನ ಮಾಲಕರೇ ಹಾಕ್ಕೊಳ್ಬೇಕು ಅಥವಾ ಅದರಲ್ಲಿ ಯಾರು ಬಾಡಿಗೆದಾರರಿದ್ದಾರೆ ಅವರು ಹಾಕ್ಕೊಳ್ಬೇಕು. ಹಾಗೆ ಒಂದು ವೇಳೆ ಅವರು ಹಾಕೋದಾದರೂ ಪಂಚಾಯತಿಯಿಂದ ಪರ್ಮಿಷನ್ ತಗೊಂಡು ಮಳೆಗಾಲದಲ್ಲಿ ಅದನ್ನು ಸ್ವಚ್ಛತೆ ಮಾಡುವ ರೀತಿಯಲ್ಲಿ ಮುಚ್ಚಳಿಕೆ ಹಾಕಬೇಕು. ಒಂದು ಎರಡು ಮೂರು ಕಡೆ ಓಪನ್ ಮಾಡಿ ಆ ಚರಂಡಿಯನ್ನು ಕ್ಲೀನ್ ಮಾಡುವ ಹಾಗೆ ಸರಾಗವಾಗಿ ನೀರು ಹೋಗುವಾಗೆ ಮಾಡಲಿಕ್ಕೆ ಮಾತ್ರ ನಾವು ಪರ್ಮಿಷನ್ ಕೊಡೋದು. ಹೌದು, ಇವತ್ತು ಸಾಮಾನ್ಯ ಸಭೆಯಲ್ಲಿ ನಿರ್ಣಯ ಆಗಿ ಅವರಿಗೆ ಹಿಂಬರಹ ಕೂಡ ಕೊಡ್ತೇವೆ. ಬೇರೆ ವಿಘ್ನೇಶ್ ಬಿಲ್ಡಿಂಗ್ ಬೆಳ್ತಂಗಡಿ ಪಟ್ಟಣದಲ್ಲಿ ಒಂದು ದೊಡ್ಡ ಬಿಲ್ಡಿಂಗ್. ಈ ಬಿಲ್ಡಿಂಗಲ್ಲಿ ಏನು ಪರ್ಮಿಷನ್ ತಗೊಳ್ಳುವಾಗ ಪಾರ್ಕಿಂಗ್ ಅಂತ ತಗೊಂಡಿದ್ದಾರೋ ಆ ಪಾರ್ಕಿಂಗಲ್ಲಿ ಬಾಡಿಗೆ ಕೊಟ್ಟಿದ್ದಾರೆ. ಆದ ಕಾರಣ ಇವತ್ತು ಟ್ರಾಫಿಕ್ಕಿನ ಇನ್ಸ್ಪೆಕ್ಟರ್ ಬಂದಿದ್ದರು, ಅವರಲ್ಲಿ ಸಹ ನಾವು ಮನವಿ ಕೊಟ್ಟಿದ್ದೇವೆ. ತಾಲೂಕು ಆಫೀಸಿಗೆ ಹೋಗುವಾಗ, ಪಿ ಡಬ್ಲ್ಯೂ ಡಿಗೆ ಹೋಗುವಾಗ, ಪಟ್ಟಣ ಪಂಚಾಯತಿಗೆ ಬರುವಾಗ ದಾರಿಯಲ್ಲಿ ವೇ ವಾಹನ ನಿಲ್ಲಿಸಿ ತೊಂದರೆ ಆಗ್ತಾ ಉಂಟು ಅಂತ. ಆದ ಕಾರಣ ದಾರಿಯಲ್ಲಿ ಯಾರು ವಾಹನ ನಿಲ್ಲಿಸಬಾರ್ದು, ಅಂಥವರ ಬಗ್ಗೆ ನೀವು ಕ್ರಮ ತಗೊಳ್ಬೇಕು. ಮತ್ತು ಡಿ ಸಿಗೆ ಸಹ ನಾವೊಂದು ಇವತ್ತು ಈ ಮೀಟಿಂಗಲ್ಲಿ ನಿರ್ಣಯ ಮಾಡಿ ಮನವಿ ಮಾಡಿದ್ದೇವೆ. ಆ ಕಟ್ಟಡಕ್ಕೆ ಪಾರ್ಕಿಂಗ್ ವ್ಯವಸ್ಥೆಯನ್ನು ಕಾಣಿಸಿಕೊಡಬೇಕು, ಆ ಜನರಿಗೆ ತೊಂದರೆ ಆಗಬಾರ್ದು ಅಂತ. ಯಾಕಂದರೆ ನಿನ್ನೆಯ ದಿನ ಕೆಲವು ವ್ಯಕ್ತಿಗಳು ಬಂದು ಪಟ್ಟಣ ಪಂಚಾಯತ್ ಅಧಿಕಾರಿಗಳಿಗೆ ಒಂದು ಸ್ವಲ್ಪ ಉದ್ದಟತನದಿಂದ ಜೋರು ಮಾಡಿದ್ದಾರೆ. ತುಂಬ ಬೇಜಾರಾಗಿದೆ ನಮಗೆ. ಅವರು ಒಂದು ಮನವಿ ಕೊಡಲಿಕ್ಕೆ ಬರೋದಾದರೆ ಒಂದು ಮುಂಚಿತವಾಗಿ ತಿಳಿಸಬೇಕು, ಆಡಳಿತ ಪಕ್ಷ ಉಂಟು. ಆದ ಕಾರಣ ಅದೊಂದು ಯಾವುದೇ ಮನವಿ ಕೊಡದೆ ನೇರ ಬಂದು ಇಲ್ಲಿ ಉದ್ದಟತನ ಮಾತಾಡೋದು ಸರಿಯಲ್ಲ. ಯಾಕಂದರೆ ಅವರು ಏನು ಬೇಕಿದ್ದರೂ ಬಾಡಿಗೆದಾರರು ಕಟ್ಟಡ ಮಾಲಕರಲ್ಲಿ ಮಾತಾಡಬೇಕು, ಪಂಚಾಯತಲ್ಲಿ ಮಾತಾಡೋದಲ್ಲ. ಸಾರ್ವಜನಿಕ ರಸ್ತೆ ಆದರೆ ನಾವು ಸ್ಲ್ಯಾಪ್ ಹಾಕಿ ಬೇಕಾದ ಅವಶ್ಯಕತೆ ಇದ್ದರೆ ಕೊಡ್ಬೋದು. ಅದು ಕೂಡ ಆ್ಯಕ್ಚುಲಿ ನೀರು ಸರಾಗಾಗಿ ಹೋಗಬೇಕು ಎಂಬ ಉದ್ದೇಶದಿಂದ ಹೆಚ್ಚಿನ ಕಡೆ ಕೊಡೋದಿಲ್ಲ, ಅನಿವಾರ್ಯ ಆದರೆ ಕೊಡ್ತೇವೆ. ವಿಘ್ನೇಶ್ ಬಿಲ್ಡಿಂಗಿನ ಹತ್ತಿರದ್ದು ಮುಚ್ಚುವುದಾದರೆ ಅವರೇ ಮುಚ್ಚಬೇಕು, ನಾವು ಮುಚ್ಚಲಿಕ್ಕಿಲ್ಲ. ಮುಚ್ಚುವುದಾದರೂ ಪಂಚಾಯತಿಂದ ಪರ್ಮಿಷನ್ ತಗೊಳ್ಬೇಕು ಅವರು. ಮಳೆಗಾಲದಲ್ಲಿ ನೀರು ಸರಾಗಾಗಿ ಹೋಗುವ ರೀತಿಯಲ್ಲಿ ಅದನ್ನು ಓಪನ್ ಮಾಡುವ ರೀತಿಯಲ್ಲಿ ಇರಬೇಕು ಮತ್ತು ಅವರೇ ಕ್ಲೀನ್ ಮಾಡಬೇಕು. ಒಂದು ವೇಳೆ ಅವರು ಕ್ಲೀನ್ ಮಾಡದಿದ್ದರೆ ಈಗ ನಾವು ಹೇಗೆ ತೆರವು ಮಾಡಿದೆವು ಹಾಗೆಯೇ ಮಳೆಗಾಲದಲ್ಲಿ ತೆರವು ಮಾಡ್ತೇವೆ, ವಾಪಸ್ ಅವರೇ ಮುಚ್ಚಿಕೊಳ್ಬೇಕು.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.